ಯಾದಗಿರಿ ಜಿಲ್ಲೆ ಹುಣಸಗಿ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಮಧ್ವ ನವಮಿ ಅಂಗವಾಗಿ ಶ್ರೀ ವರಹಳ್ಳಿ ರಾಯನ ಪಲ್ಲಕ್ಕಿ ಉತ್ಸವ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ದ್ವೈತ ಮತ ಸಿದ್ಧಾಂತದ ಪ್ರತಿಪಾದಕರಾಗಿರುವ ಶ್ರೀಮನ್ ಮಧ್ವಾಚಾರ್ಯರು ಶ್ರೀಹರಿಯ ಸ್ಮರಣೆಯಿಂದ ಮಾತ್ರ ಮೋಕ್ಷ ಸಾಧ್ಯ ಎಂದು ನಿರೂಪಿಸಿಕೊಟ್ಟ ಮಹಾನ್ ಆಚಾರ್ಯರು ಇವರು ಎಂದು ವಿಜಯಾಚಾರ್ಯ ಕಕ್ಕೇರ ಅವರು ಹೇಳಿದರು. ಮಂಗಳವಾರ ಹಮ್ಮಿಕೊಂಡಿದ್ದ ಮಧ್ವನವಮಿ ಉತ್ಸವ ಕಾರ್ಯಕ್ರಮದಲ್ಲಿ ಮಧ್ವಾಚಾರ್ಯರ ಚರಿತ್ರೆ ಬಗ್ಗೆ ಮಾತನಾಡಿದರು. ಆಚಾರ್ಯ ಮಧ್ವರು ಪಾಜಕ ಕ್ಷೇತ್ರದಲ್ಲಿ ಜನಿಸಿದರು. ಅವರ ಮಹಿಮೆ, ತಪಃಶಕ್ತಿ ಅಪಾರವಾದದ್ದು. ಶ್ರೀಮದ್ ಆನಂದ ತೀರ್ಥರು ಪೂರ್ಣಪ್ರಜ್ಞರು ಎಂದು ಪ್ರಸಿದ್ಧಿಯನ್ನ ಪಡೆದಂತವರು. ಉಡುಪಿಯಲ್ಲಿ ಶ್ರೀಕೃಷ್ಣನನ್ನ ಪ್ರತಿಷ್ಠಾಪಿಸಿ ಅಷ್ಟಮಠಗಳಿಗೆ ಕೃಷ್ಣ ಪೂಜಾ ಕೈಂಕರ್ಯವನ್ನ ನೀಡುವ ಮೂಲಕ ಹರಿಸ್ಮರಣೆ ಹಾಗೂ ದ್ವೈತ ಮತ ತತ್ವ ಪ್ರಚಾರಕ್ಕೆ ಆದ್ಯತೆ ನೀಡಿದರು ಮತ್ತು ಭಾರತ ದೇಶದೆಲ್ಲೆಡೆ ಸಂಚರಿಸಿ ತತ್ವ ಸಿದ್ಧಾಂತವನ್ನ ಪ್ರಚಾರ ಮಾಡಿದರು. ಅಲ್ಲದೆ ಇವರು ರಚಿಸಿದ ಗ್ರಂಥಗಳನ್ನು ಸರ್ವಮೂಲ ಗ್ರಂಥಗಳು ಎಂದು ಕರೆಯಲಾಗುತ್ತದೆ ಎಂದು ಮಧ್ವ ಸಿದ್ಧಾಂತದ ಕುರಿತು ಮಾತನಾಡಿದರು. ಬೆಳಗ್ಗೆ ಮಧ್ವನಾಮ, ವಾಯುಸ್ತುತಿ, ಮುನ್ಯುಸೂಕ್ತ ಪುನಶ್ಚರಣ, ಸುಮಧ್ವ ವಿಜಯ, ಹದಿನಾರು ಸರ್ಗ ಪಾರಾಯಣ, ಪಂಚಾಮೃತ ಅಭಿಷೇಕ ಮಾಡಲಾಯಿತು. ಬಳಿಕ ಮಧ್ವಾಚಾರ್ಯರ ಭಾವಚಿತ್ರ ಹಾಗೂ ನೂತನ ಹನುಮಂತ ದೇವರ ಮೂರ್ತಿಯನ್ನ ಅಲಂಕೃತಗೊಂಡ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಲಾಯಿತು. ವೇದವತಿ ಮಹಿಳಾ ಭಜನಾ ಮಂಡಳಿ ಹಾಗೂ ಛಾಯಾ ಭಗವತಿ ಭಜನಾ ಮಂಡಳಿಯಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಎಚ್ ರವೀಂದ್ರ ಜೋಶಿ ಹುಣಸಗಿ, ಪ್ರಹ್ಲಾದ್ ಆಚಾರ್ಯ ಜೋಶಿ, ಅನಂತ ಜೋಶಿ, ವೆಂಕಟೇಶ ಆಚಾರ್ಯ ಅರಳಿಗಿಡದ್, ಜಗನ್ನಾಥ ಆಚಾರ್ಯ, ಗಂಗಾಧರ್ ಜೋಶಿ, ಚಂದ್ರಕಾಂತ ದೇಶಪಾಂಡೆ, ವೆಂಕಟಗಿರಿ ದೇಶಪಾಂಡೆ, ಮೋಹನ್ ರಾವ್ ಕುಲಕರ್ಣಿ, ನರಸಿಂಹ ಜಾಗೀರ್ದಾರ್, ವಿಷ್ಣುವರ್ಧನ್ ಕುಲಕರ್ಣಿ, ವೆಂಕಟೇಶ ದೇಶಪಾಂಡೆ, ಪ್ರಾಣೇಶ್ ಕುಲಕರ್ಣಿ, ಕೃಷ್ಣ ದೇಶಪಾಂಡೆ, ಶ್ರೀಹರಿ ಕುಲಕರ್ಣಿ, ಭೀಮಾಶಂಕರ್ ಕುಲಕರ್ಣಿ, ವಾಸು ದ್ಯಾಮನಹಾಳ, ಶ್ಯಾಮಸುಂದರ ದೇಶಪಾಂಡೆ, ಪ್ರಾಣೇಶ್ ದೇಶಪಾಂಡೆ, ಶ್ರೀನಿವಾಸ್ ಕುಲಕರ್ಣಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಭೀಮಸೇನ್ ರಾವ್ ಕುಲಕರ್ಣಿ ಇನ್ನೂ ಅನೇಕರು ಪಲ್ಲಕ್ಕಿ ಉತ್ಸವದಲ್ಲಿ ಭಾಗಿಯಾಗಿದ್ದರು. Devendra Vishwakarma Hunasagi, M T V News Kannada. ನಮ್ಮ ನಡೆ ನ್ಯಾಯದ ಕಡೆ.
ಸರ್ವೋತ್ತಮ ಹರಿ ಸರ್ವೋತ್ತಮ ಹರಿ ಸರ್ವೋತ್ತಮ ಹರಿ ಸರ್ವೋತ್ತಮ.
ಗಜಮುಖ ಸಲಹೆನ್ನ ವೀರನೆ ನಿಜಮತಿ ಪಾಲಿಸಿ, ನಿಜಮತಿ ಪಾಲಿಸಿ. ಗಜಮುಖ ಸಲಹೆನ್ನ ದಯದಿ, ಗಜಮುಖ ಸಲಹೆನ್ನ ದಯದಿ. ವಿಘ್ನನಾಯಕ ಎನ್ನ ಅಜ್ಞಾನ ಖಂಡಿಸಿ, ವಿಘ್ನನಾಯಕ ಎನ್ನ ಅಜ್ಞಾನ ಖಂಡಿಸಿ, ವಿಘ್ನವ ತಾರದೆ ಸುಜ್ಞಾನ ಕರುಣಿಸು, ವಿಘ್ನವ ತಾರದೆ ಸುಜ್ಞಾನ ಕರುಣಿಸು, ವಿಘ್ನವ ತಾರದೆ ಸುಜ್ಞಾನ ಕರುಣಿಸು, ವಿಘ್ನವತಾರದೆ ಸುಜ್ಞಾನ ಕರುಣಿಸು, ಗಜಮುಖ ಸಲಹೆನ್ನ ದಯದಿ, ಗಜಮುಖ ಸಲಹೆನ್ನ ದಯದಿ.
ಎಲ್ಲಿ ಸಿಗ್ತಾವ ಎಲ್ಲಿ? ಹಾ.
ಅಮರಾದಿ ವಿನೋದ ಹಿಮಸುತೆ ಸಂಜ.
ಸರ್ವೋತ್ತಮ.